ನಾಳೆ ದಿನ ನಮ್ಮ ರಾಜ್ಯಾಧ್ಯಕ್ಷರು ಆ ಚಂದ್ರಶೇಖರ್ ಅವರ ಮೃತಪಟ್ಟ ವ್ಯಕ್ತಿಯ ಮನೆಗೆ ಭೇಟಿ ಕೊಡುವಂತದ್ದಾಗ್ತಿದೆ. ಮತ್ತು ಒಟ್ಟಾರೆ ಇದನ್ನ ಬಹಳ ಸೀರಿಯಸ್ ಆಗಿ ಬಹಳ ಸೀರಿಯಸ್ ಆಗಿ ತಗೊಳ್ಳುವಂತದ್ದಾಗ್ತಿದೆ. ಇತಿಹಾಸದಲ್ಲಿ ಪ್ರಾಬ್ಲಿ ಒಬ್ಬ ಸರ್ಕಾರಿ ಅಧಿಕಾರಿ ಈ ರೀತಿ ಆತ್ಮಹತ್ಯೆನ ಮಾಡ್ಕೊಂಡಿರೋದು ಪ್ರಾಬ್ಲಿ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ ಅನ್ಸುತ್ತೆ. ಒಬ್ಬ ಸರ್ಕಾರಿ ಅಧಿಕಾರಿ, ಸೇವೆನಲ್ಲಿರುವಂತ ಅಧಿಕಾರಿ ಒಂದು ಭ್ರಷ್ಟಾಚಾರ ಹಗಲು ದರೋಡೆ ಆಗಿರುವಂತದ್ದು, ಖಜಾನೆ ಕಾಯುವಂತ ವ್ಯಕ್ತಿಗಳೇ ಖಜಾನೆಗೆ ಕನ್ನ ಹಾಕುವಂತ ಕೆಲಸ ನಡೆದಿರುವಂತದ್ದು ಇತಿಹಾಸದಲ್ಲಿ ಎಲ್ಲೂ ನಡೆದಿಲ್ಲ. ಈ ರೀತಿ ಒಂದು ನೇರವಾಗಿ ಸಿಂಪಲ್ ಆಗಿ ಅಕೌಂಟಿಂದನೇ ಒಂದು ಕಂಪನಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನ ಒಪ್ಕೊಂಡಿದ್ದಾರೆ. ಆಯ್ತು, ಈ ರೀತಿ ತಪ್ಪಾಗಿದೆ, ರಿವರ್ಸ್ ಮಾಡಿಸ್ಕೋತಾ ಇದೀವಿ. ಏನಿದೇನು ರಿವರ್ಸ್ ಮಾಡ್ಕೊಳ್ಳೋಕೆ ಇದೇನು ಪ್ರೈವೇಟ್ ಟ್ರಾನ್ಸಾಕ್ಷನ್? ನೋಡಿ, ಇನ್ನೂ ಕೇಸನ್ನ ದಾಖಲೆ ಮಾಡ್ದೇನೆ, ಯಾರನ್ನು ಬಂಧಿಸದೇನೆ ಒಂದು ಎಫ್ಐಆರ್ ಫೈಲ್ ಮಾಡ್ತಾ ಯಾವ ರೀತಿ ಎಫ್ಐಆರ್ ಅನ್ನ ನೇರವಾಗಿ ಆಪಾದನೆಯನ್ನ ಮಂತ್ರಿಗಳ ಮೇಲೆ ಮಾಡಿದ್ದಾನೆ. ಆ ಮಂತ್ರಿ ಮೇಲೆ ಎಫ್ಐಆರ್ ಬಿಡಿ, ಬಂಧಿಸೋ ಕೆಲಸ ಬಿಡಿ, ನೆಕ್ಸ್ಟ್ ಎಫ್ಐಆರ್ ಸಹ ಮಾಡಿಲ್ಲ. ಎಫ್ಐಆರ್ ಅನ್ನ ಮಾಡದೆ abetment of suicide abetment of suicide ಆಗಿರುವಂತದ್ದು. ಎಫ್ಐಆರ್ ಅನ್ನು ಫೈಲ್ ಮಾಡಲಿಕ್ಕೆ ಎಲ್ಲಿ ಹೋಗಿದೆ ಧ್ವನಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರದ್ದು, ಸನ್ಮಾನ್ಯ ಡಿ ಕೆ ಸಾಕ್ಷಿ ಹೇಳಿ ಅಂತ. ಈ ಆರ್ಥಿಕ ಸಚಿವರು ಯಾರು? ಹೆಂಗ್ ಒಂದು bank account F D permission ಇಲ್ಲದೆ ಓಪನ್ ಆಗುತ್ತೆ? ನನಗೊತ್ತಿಲ್ಲಪ್ಪ, ನಾನಂತೂ ಸರ್ಕಾರದಲ್ಲಿ ಯಾವ ಅಕೌಂಟ್ ಓಪನ್ ಆಗಬೇಕು ಅಂದ್ರೆ ಎಫ್ ಡಿ ಪರ್ಮಿಷನ್ ಇಲ್ಲದೆ ಒಂದು ಅಕೌಂಟ್ ಓಪನ್ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಈ ನೇರವಾಗಿ ಆಪಾದನೆ ಮುಖ್ಯಮಂತ್ರಿಗಳ ಮೇಲೆ ಹೋಗುತ್ತೆ. ಈ ಭ್ರಷ್ಟಾಚಾರ, ಅದನ್ನೇ ಹೇಳಿದೆ, ಈ ಭ್ರಷ್ಟಾಚಾರದ ಸರ್ಕಾರ ಇತಿಹಾಸದಲ್ಲಿ ಹಿಂಗೆ ನೇರವಾಗಿ ಲೂಟಿ ಹೊಡೆದಂತ ಒಂದು ಸರ್ಕಾರ ಅಂದ್ರೆ ಈ ಸರ್ಕಾರ. ಬಾರು ಬಾರಿನೂ ಪರ್ಸೆಂಟೇಜ್ ಏನು ಆಪಾದನೆ, ಪ್ರತಿನಿತ್ಯ ಆಪಾದನೆ ಬರ್ತಿತ್ತು. ಇವತ್ತು ನೇರವಾಗಿ ಸಾಕ್ಷಿ, ಬೇರೆದ್ರಲ್ಲೂ ಸಾಕ್ಷಿ, ಎಲ್ಲದರಲ್ಲೂ ಸಾಕ್ಷಿ ಇದೆ. ಇವತ್ತೆಲ್ಲ ಗುತ್ತಿಗೆದಾರರು ಆಪಾದನೆ ಮಾಡ್ತಿದ್ರು, ಇಷ್ಟು ಪರ್ಸೆಂಟೇಜ್ ಕೇಳ್ತಾರೆ, ಅಷ್ಟು ಕೇಳ್ತಾರೆ, ಇಷ್ಟು ಕೇಳಿಸ್ತಾರೆ, ಈ ಸಮಸ್ಯೆ ಮಾಡ್ತಾರೆ, ಆ ಸಮಸ್ಯೆ ಮಾಡ್ತಾರೆ, ಆರ್ಮ್ ಟ್ವಿಸ್ಟಿಂಗು, ಕೆಲವು ದಿನ ಪೇಮೆಂಟ್ ಮಾಡಿಬೇಡಿ ಅಂದ್ರು, ತಿರ್ಗಾ ಪೇಮೆಂಟ್ ಮಾಡಿ ಅಂದ್ರು, ಸೆಟಲ್ಮೆಂಟ್ ಆದ್ಮೇಲೆ ಪೇಮೆಂಟ್, ಸೆಟಲ್ ಮುಂಚೆ ಪೇಮೆಂಟ್ ಇಲ್ಲ. ಈ ರೀತಿ ಅಭಿವೃದ್ಧಿಯನ್ನೇ ಮಾಡದೆ ಲೂಟಿ ಮಾಡಿದಂತವ್ರು ಯಾರಿದ್ರೆ ಇವರೇ.